Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರುವುದಾದ ಸಂಭವನೀಯ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ T E T, G P S T R, H S ನಲ್ಲಿ ಈ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಈಗಾಗಲೇ ಈ ಹಿಂದೆ ಕೇಳಿದಂಥ ಪ್ರಶ್ನೆಗಳನ್ನು ಕೂಡ ಏನು ಮಾಡಿದ್ದೀನಿ, ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿರಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗಾಗಲೇ ನಾನು ಒಂದರಿಂದ ನೂರು ಪ್ರಶ್ನೆಗಳನ್ನ ವಿವರಣೆ ಸಹಿತ ಏನು ಮಾಡಿದ್ದೀನಿ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡಿ. ಇದು ಅದರ ಮುಂದುವರೆದ ಭಾಗ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೂರ ಒಂದನೇ ಪ್ರಶ್ನೆ, ವಜ್ರವು ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯಲು ಕಾರಣವಾದ ಬೆಳಕಿನ ವಿದ್ಯಮಾನ ಯಾವುದು? ಆಪ್ಷನ್ ಎ ಬೆಳಕಿನ ವಕ್ರೀಭವನ, ಆಪ್ಷನ್ ಸಿ ಬೆಳಕಿನ ಪೂರ್ಣ ಆಂತರಿಕ ಪ್ರತಿಫಲನ, ಆಪ್ಷನ್ ಸಿ ಬೆಳಕಿನ ಚದುರುವಿಕೆ, ಆಪ್ಷನ್ ಡಿ ಬೆಳಕಿನ ವ್ಯತಿಕರಣ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ, ವಜ್ರವು ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯೋಕೆ ಯಾವುದು ಕಾರಣ ಅಂತ ನೋಡೋದಾದ್ರೆ ಆಪ್ಷನ್ ಬಿ ಬೆಳಕಿನ ಪೂರ್ಣ ಆಂತರಿಕ ಪ್ರತಿಫಲನ ಅಂತ ಕಾರಣ ಅಂತ ಹೇಳ್ಬೋದು. T I R total internal reflection ಅಂತ ಹೇಳ್ತೀವಿ. ಇದಕ್ಕೆ ಇನ್ನೊಂದು ಉದಾಹರಣೆ ನೋಡೋದಾದ್ರೆ ಟಾರ್ ರಸ್ತೆಯ ಮೇಲೆ ಮಧ್ಯಾಹ್ನದ ಸಂ ಮಧ್ಯಾಹ್ನದ ಸಂದರ್ಭದಲ್ಲಿ ಹೋಗುವಾಗ ಟಾರ್ ರಸ್ತೆಯ ಮೇಲೆ ನೀರು ನಿಂತಂತೆ, ದೂರದಲ್ಲಿ ನೀರು ನಿಂತಂತೆ ಕಾಣ್ತೈತೆ. ಇದು ಕೂಡ ಟಿ ಐ ಆರ್ಗೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದರೆ ಬೆಳಕಿನ ವಕ್ರೀಭವನಕ್ಕೆ ಉದಾಹರಣೆ ಯಾವುದು ಅಂತ ನೋಡೋದಾದ್ರೆ ಸಾಮಾನ್ಯವಾಗಿ ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣ ಯಾವುದಂದ್ರೆ ಬೆಳಕಿನ ವಕ್ರೀಭವನ. ಇದು ಕೂಡ ಈ ಹಿಂದೆ ಎಕ್ಸಾಮಲ್ಲಿ ಕೇಳಿದಂಥ ಪ್ರಶ್ನೆ ಆಗಿತ್ತು ನೋಡಿದ್ದು. ಇದಕ್ಕೆ ಮತ್ತೊಂದು ಉದಾಹರಣೆ ನೋಡೋದಾದ್ರೆ ನೀರು ತುಂಬಿದ ಗಾಜಿನ ಗ್ಲಾಸ್ನಾಗ ಒಂದು ಪೆನ್ಸಿಲ್ ಅಥವಾ ಒಂದು ಪೆನ್ನು ಕಡ್ಡಿ ಏನಾದರೂ ಇಟ್ಟು ಅಂದ್ರೆ ಅದು ಮುರಿದಂತೆ ಕಾಣ್ತೈತಿ. ಇದು ಕೂಡ ಬೆಳಕಿನ ವಕ್ರೀಭವನಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬೆಳಕಿನ ಚದುರುವಿಕೆ ಉದಾಹರಣೆ ನೋಡೋದಾದ್ರೆ ಆಕಾಶದ ಬಣ್ಣ ನೀಲಿಯಾಗಿ ಕಾಣೋದು, ಸಮುದ್ರದ ನೀರು ನೀಲಿಯಾಗಿ ಕಾಣೋದು, ಮತ್ತು ಸೂರ್ಯೋದಯ ಮತ್ತು ಸೂರ್ಯಾಸ್ತಕ್ಕೆ ಮುಂಚೆ ಸೂರ್ಯ ಏನು ಮಾಡ್ತಂದ್ರೆ ಕೆಂಪಾಗಿ ಕಾಣಲು ಕಾರಣ ಯಾವುದಂದ್ರೆ ಬೆಳಕಿನ ಚದುರುವಿಕೆ ಅಂತ ಹೇಳ್ಬೋದು. ಹಾಗಾದರೆ ಬೆಳಕಿನ ವ್ಯತಿಕರಣಕ್ಕೆ ಉದಾಹರಣೆ ನೋಡೋದಾದ್ರೆ ಸಾಮಾನ್ಯವಾಗಿ ಸೋಪಿನ ನೀರು ಸೋಪ್ ಸೋಪಿನ ಗುಳ್ಳೆ ನೋಡ್ರಿ, ಸೋಪಿನ ಮೇಲೆ ನಿಂತಂಥ ಗುಳ್ಳೆ ಅದೇನಾಗ ಕಲರ್ ಕಲರ್ ಕಾಣ್ತೈತೆ, ಅದಕ್ಕೆ ಕಾರಣ ಬೆಳಕಿನ ವ್ಯತಿಕರಣ ಅಂತ ಹೇಳ್ಬೋದು. ಹಾಗಾದ್ರೆ ನೂರ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬೆಳಕಿನ ಪೂರ್ಣ ಆಂತರಿಕ ಪ್ರತಿಫಲನ, option B is a right answer. ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ಎರಡನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಆಮ್ಲಜನಕವು ಯಾವ ಅಣುವಿನಿಂದ ಬರುತ್ತದೆ? ಆಪ್ಷನ್ ಎ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಸಿ ನೀರು, option C sorry option B ನೀರು, option C chlorophyll, option D glucose. ಹಾಗಾದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಸ್ಯಗಳಲ್ಲಿ ಸಾಮಾನ್ಯವಾಗಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ಆಹಾರ ತಯಾರಾಗ್ತೈತಿ. ಅಂಥ ಸಂದರ್ಭದಲ್ಲಿ ಆಮ್ಲಜನಕವು ಯಾವ ಅಣುವಿನಿಂದ ಬರ್ತೈತಿ ಅಂತ ಕೇಳಿದಾರೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನೀರು is a right answer. ಸಾಮಾನ್ಯವಾಗಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ನಡಿಬೇಕಂದ್ರೆ ಒಂದು ಸಮೀಕರಣ ಬರ್ತೈತಿ ನೋಡ್ರಿ, six C O two plus twelve H two O, next ಇದು ಕ್ಲೋರೋಫಿಲ್, ಹೌದಾ, chlorophyll, next glucose C six H twelve O six plus six O two plus six H two O. ಹಾಗಾಗಿ ಇದು ಸಿ ಟ್ವೆಲ್ ನೋಡಿರಿ, ಇದು ಕಾರ್ಬನ್ ಡೈಆಕ್ಸೈಡ್ ವಾಟ್ರ್, ಅದು ಕ್ಲೋರೋಫಿಲ್ನ ಸಹಾಯದೊಂದಿಗೆ ಏನಾಕತಿ ಗ್ಲೂಕೋಸ, ನೆಕ್ಸ್ಟ್ ಏನ ಆಕ್ಸಿಜನ್ನ ಮತ್ತು ನೀರು ಬರ್ತೈತಿ ನೋಡಿ. ಹಾಗಾಗಿ ಏನಾಗ್ತದೆ, ಈ ನೀರನ್ನ ಏನಾಗ್ತೈತಿ ಅಂದ್ರೆ ವಿಭಜನೆ ಆಗಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಏನು ಮಾಡ್ತೈತಿ, ಡಿವೈಡ್ ಮಾಡ್ತೈತಿ. ಹೌದಾ? ಹಾಗಾದ್ರೆ option B is a right answer. ಮುಂದಿನ ಪ್ರಶ್ನೆ ನೂರ ಮೂರನೇ ಪ್ರಶ್ನೆ, ಜೀವಿಗಳ ವರ್ಗೀಕರಣದ ಅತಿ ಉನ್ನತ ಘಟಕ ಮತ್ತು ಮೂಲ ಘಟಕ ಕ್ರಮವಾಗಿ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಟಿ ಇ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ನೋಡ್ರಿ ಇದು. ಆಪ್ಷನ್ ಎ ಸಾಮ್ರಾಜ್ಯ ಮತ್ತು ವಂಶ, ಆಪ್ಷನ್ ಬಿ ವರ್ಗ ಮತ್ತು ಗಣ, ಆಪ್ಷನ್ ಸಿ ಕುಟುಂಬ ಮತ್ತು ಕುಲ, ಆಪ್ಷನ್ ಡಿ ಸಾಮ್ರಾಜ್ಯ ಮತ್ತು ಪ್ರಭೇದ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಾಮ್ರಾಜ್ಯ ಮತ್ತು ಪ್ರಭೇದ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಜೀವಿಗಳ ವರ್ಗೀಕರಣದ ನಾವು ಇದನ್ನು ಬರಿಬೇಕಾದ್ರೆ ಏನು ಬರ್ತೀವಿ ನೋಡ್ರಿ, ಸಾಮ್ರಾಜ್ಯ, ಸಾಮ್ರಾಜ್ಯ ನೆಕ್ಸ್ಟ್ ವಂಶ, ನೆಕ್ಸ್ಟ್ ವರ್ಗ, ನೆಕ್ಸ್ಟ್ ಗಣ, ನೆಕ್ಸ್ಟ್ ಕುಟುಂಬ, ನೆಕ್ಸ್ಟ್ ಕುಲ, ನೆಕ್ಸ್ಟ್ ಪ್ರಭೇದ. ಇವ್ರೇನು ಕೇಳ್ದಾರಂದ್ರೆ ಪ್ರಭೇದ. ಜೀವಿಗಳ ವರ್ಗೀಕರಣ ಅತಿ ಉನ್ನತ ಘಟಕ ಇದು, ಅದರ ಮೂಲ ಘಟಕ ಅಂದ್ರೆ ಇದು. ಹಾಗಾಗಿ ಜೀವಿಗಳ ವರ್ಗೀಕರಣ ಅತಿ ಉನ್ನತ ಮ- ಘಟಕ ಮತ್ತು ಮೂಲ ಘಟಕ ಕ್ರಮವಾಗಿ ಅಂದ್ರೆ ಸಾಮ್ರಾಜ್ಯ ಮತ್ತು ಪ್ರಭೇದ. Option D is a right answer. ಇದನ್ನ ನೆನ್ಪಿಟ್ಕೋರಿ, ಎಕ್ಸಾಮ್ದಾಗ ಇದ್ರ ಮೇಲೆ ಪ್ರಶ್ನೆ ಬರ್ಬೋದು. ಈಗ ಎರಡು ಸತಿ ಬಂದೈತಿ ಈಗಾಗಲೇ. ನೂರ ನಾಲ್ಕನೇ ಪ್ರಶ್ನೆ, ಕಬ್ಬಿಣದ ಕಲಾಯಿ ತುಕ್ಕು ಹಿಡಿಯದಂತೆ ತಡೆಗಟ್ಟಲು ತಡೆಗಟ್ಟಲು ಸೂಕ್ತವಾದ ಕ್ರಮ. ಆಪ್ಷನ್ ಎ ತಾಮ್ರದ ಲೇಪನ, ಆಪ್ಷನ್ ಬಿ ಕಂಚುವಿನ ಲೇಪನ, ಆಪ್ಷನ್ ಸಿ ಸತುವಿನ ಲೇಪನ, ಆಪ್ಷನ್ ಡಿ ಕಾರ್ಬನ್ ಲೇಪನ. ಸಾಮಾನ್ಯವಾಗಿ ಕಬ್ಬಿಣ ತುಕ್ಕು ಹಿಡಿಬಾರ್ದಂಗಾಗಿ ಏನು ಮಾಡ್ತಾರೆ, ಅದಕ್ಕೊಂದು ಲೇಪನ ಬಳಿತಾರೆ, ಅದು ಯಾವ್ದಂತ ಕೇಳಿದಾರ. ಹಾಗಾಗಿ ಅದರ ಸರಿಯಾದ ಉತ್ತರ ಆಪ್ಷನ್ ಸಿ ಸತುವಿನ ಲೇಪನ. Option C is a right answer. ಸಾಮಾನ್ಯವಾಗಿ ನೋಡ್ರಿ, ಗಾಳಿಗೆ ಕಬ್ಬಿಣವನ್ನು ಗಾಳಿ, ನೀರು ಮತ್ತು ವಾತಾವರಣಕ್ಕೆ ಏನಾಗ್ತದೆ ಅಂದ್ರೆ ಕಬ್ಬಿಣ ಹಂಗೆ ಹೊರಗಡೆ ಇಟ್ಟು ಅಂದ್ರೆ ಏನಾಗ್ತದೆ, ತುಕ್ಕು ಹಿಡಿತೈತೆ. ಅದನ್ನು ತುಕ್ಕನ್ನು ತಡೆಗಟ್ಟಾಕ ನಾವು ಅದಕ್ಕೆ ಸತುವಿನ ಲೇಪನವನ್ನು ಬಳದ್ರೆ ಕಬ್ಬಿಣ ತುಕ್ಕು ಹಿಡಿಯಂಗಿಲ್ಲ. ನೂರ ಐದನೇ ಪ್ರಶ್ನೆ, ಧ್ವನಿಯ ತಾರತ್ವವು ಧ್ವನಿ ತರಂಗದ ಯಾವ ಗುಣಲಕ್ಷಣವನ್ನು ಅವಲಂಬಿಸಿದೆ? ಆಪ್ಷನ್ ಎ ಪಾರ, ಆಪ್ಷನ್ ಬಿ ಆವೃತ್ತಿ, ಆಪ್ಷನ್ ಸಿ ವೇಗ, ಆಪ್ಷನ್ ಡಿ ತರಂಗಾಂತರ. ಹಾಗಾದ್ರೆ ನೂರ ಐದನೇ ಪ್ರಶ್ನೆ ನೋಡಿ, ಧ್ವನಿಯ ತಾರತ್ವವು ಧ್ವನಿ ತರಂಗದ ಯಾವ ಗುಣಲಕ್ಷಣವನ್ನು ಅವಲಂಬಿಸಿದೆ ಅಂತ ನೋಡಿದ್ರೆ ಅದು ಆವೃತ್ತಿಯನ್ನು ಅವಲಂಬಿಸಿದೆ. ಹಾಗಾಗಿ option B is a right answer. Option B ಆವೃತ್ತಿಯನ್ನು ಅವಲಂಬಿಸಿದೆ ಅಂತ ಹೇಳ್ಬೋದು. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಡಿ. ಮುಂದಿನ ಪ್ರಶ್ನೆ ನೂರ ಆರನೇ ಪ್ರಶ್ನೆ, ಸಣ್ಣ ಕರುಳಿನ ಮೂರು ಭಾಗಗಳು ಯಾವುವು? Option A duodenum, jejunum, ileum, option B caecum, colon, ಗುದನಾಳ, option C malleus, incus, stapes, option D ಯಾವುದೂ ಅಲ್ಲ. ಹಾಗಾದರೆ ಸಣ್ಣ ಕರುಳಿನ ಮೂರು ಬಾ ಮೂರು ಭಾಗಗಳು ಯಾವಂತ ನೋಡೋದಾದ್ರೆ option A duodenum, jejunum, ileum. Option A is a right answer ಅಂತ ಹೇಳ್ಬೋದು. ಹಾಗಾದ್ರೆ ಇವೆಲ್ಲಿ ಕಂಡು ಬರ್ತಾವ ಅಂದ್ರೆ ಸಣ್ಣ ಕರುಳು. ಸಾಮಾನ್ಯವಾಗಿ ಸಣ್ಣ ಕರುಳಿನಾಗ ಕಂಡು ಬರುವ ಅಂದ್ರೆ ಡಿಯುಡಿನಮ್, ಜಿಜುನಮ್ ಮತ್ತು ಇಲಿಯಮ್ ಸಣ್ಣ ಕರುಳು. ಹಾಗಾದ್ರೆ ಸೀಕಮ್, ಕೋಲೋನ್, ಗುದನಾಳ ಇವೆಲ್ಲಿ ಕಂಡು ಬರ್ತಾವ ಅಂದ್ರೆ ಸಾಮಾನ್ಯವಾಗಿ ದೊಡ್ಡ ಕರಳಲ್ಲಿ ಕಂಡು ಬರ್ತಾವೆ. ದೊಡ್ಡ ಕರಳಿನ ಮೂರು ಭಾಗಗಳು ಯಾವಂತ ಮುಂಬರುವ ಎಕ್ಸಾಮಲ್ಲಿ ಕೇಳ್ಬೋದು. ನೆಕ್ಸ್ಟ್ ಮ್ಯಾಲಿಯಸ್, ಇಂಕಸ್, ಸ್ಟೆಪಿಸ್ ಇವೆಲ್ಲಿ ಕಂಡು ಬರ್ತಾವ ಅಂದ್ರೆ ಸಾಮಾನ್ಯವಾಗಿ ಕಿವಿದಾಗ ಮೂರು ಪದ ಇದಾವೆ ನೋಡ್ರಿ, ಒಳ ಕಿವಿ, ಹೊರ ಕಿವಿ ಮತ್ತು ಮಧ್ಯದ ಕಿವಿ. ಹಾಗಾಗಿ ಮ್ಯಾಲಿಯಸ್, ಇಂಕಸ್, ಸ್ಟೆಪಿಸ್ ಅನ್ನೋದು ಮಧ್ಯ ಕಿವಿಯಲ್ಲಿ ಕಂಡುಬರುವಂಥ ಮೂರು ಭಾಗಗಳು. ಹೌದಾ? ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಇವು ನೆನ್ಪಿಟ್ಕೊಳ್ಳಿ, ಮುಂಬರುವ ಎಕ್ಸಾಮಲ್ಲಿ ಇದ್ರ ಮೇಲೆ ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಐತಿ. ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ನೂರ ಏಳನೇ ಪ್ರಶ್ನೆ, ಓಜೋನ್ ಒಂದು ಮುಖ್ಯ ಅನಿಲ, ಸರಿಯಾದ ಹೇಳಿಕೆ ಗುರುತಿಸಿ. ಒಂದು, ಅಪಾಯಕಾರಿ ಕಿರಣಗಳನ್ನು ತಡೆಗಟ್ಟುತ್ತದೆ. ಎರಡು, ಭೂಮಿಯನ್ನು ಸೂರ್ಯನ ಅಲ್ಟ್ರಾವೈಲೆಟ್ ಕಿರಣಗಳಿಂದ ರಕ್ಷಿಸುತ್ತದೆ. ಮೂರು, ವಿಭಜನೆ ಮೂಲಕ ಆಮ್ಲಜನಕ ಕೊಡುತ್ತದೆ. ನಾಲ್ಕು, ಸೂರ್ಯನ ಅವಗೆಂಪು ಕಿ ವಿಕಿರಣಗಳನ್ನು ಹೀರಿಕೊಂಡು ಸಸ್ಯಗಳ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ಆಪ್ಷನ್ ಎ ಒಂದು ಎರಡು ಮೂರು ಸರಿ, ಆಪ್ಷನ್ ಬಿ ಎರಡು ಮೂರು ನಾಲ್ಕು, ಆಪ್ಷನ್ ಸಿ ಒಂದು ಮತ್ತು ಎರಡು, ಆಪ್ಷನ್ ಡಿ ಎರಡು ಮತ್ತು ನಾಲ್ಕು. ಸಾಮಾನ್ಯವಾಗಿ ಓಝೋನ್ ಏನು ಮಾಡ್ತೈತಿ ಅಂದ್ರೆ ಅಪಾಯಕಾರಿ ಕಿರಣಗಳನ್ನ ತಡೆಗಟ್ತೈತಿ, ಜೊತೆಗೆ ಭೂಮಿಯನ್ನು ಸೂರ್ಯನ ಅಲ್ ಸೂರ್ಯನಿಂದ ಬರುವಂಥ ಅಲ್ಟ್ರಾವೈಲೆಟ್ ಕಿರಣಗಳಿಂದ ಏನು ಮಾಡ್ತೈತಿ, ರಕ್ಷಣೆ ಮಾಡ್ತೈತಿ. ಹಾಗಾಗಿ ಒಂದು ಮತ್ತು ಎರಡು ಎರಡು ಹೇಳಿಕೆ ಸರಿಯಾಗಿದಾವೆ. ಹಾಗಾದ್ರೆ option C is a right answer ನೋಡಿರಿ. Option C is a right answer ಅಂತ ಹೇಳ್ಬೋದು. ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ಎಂಟನೇ ಪ್ರಶ್ನೆ, ದಂತ ವೈದ್ಯರು ರೋಗಿಗಳ ಹಲ್ಲುಗಳ ಪ್ರತಿಬಿಂಬ ನೋಡಲು ಪ್ರತಿಬಿಂಬ ನೋಡಲು ಬಳಸುವ ದರ್ಪಣ ಯಾವುದು? ಹೌದಾ? ಆಪ್ಷನ್ ಎ ಗೋಳೀಯ ದರ್ಪಣ, ಆಪ್ಷನ್ ಸಿ ನಿಮ್ನ ದರ್ಪಣ, ಆಪ್ ಸಾರಿ ಆಪ್ಷನ್ ಬಿ ನಿಮ್ನ ದರ್ಪಣ, ಆಪ್ಷನ್ ಸಿ ನಿಮ್ ಪೀನ ದರ್ಪಣ, ಆಪ್ಷನ್ ಡಿ ಸಮತಲ ದರ್ಪಣ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನಿಮ್ನ ದರ್ಪಣ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ದಂತ ವೈದ್ಯರು ಏನು ಮಾಡ್ತಾರಂದ್ರೆ ರೋಗಿಗಳ ಹಲ್ಲನ್ನು ಪ್ರತಿಬಿಂಬ ದೊಡ್ಡದಾಗಿ ಪ್ರತಿಬಿಂಬ ಕಾಣಲಂತ ಯಾವ ದಮ್ ದರ್ಪಣವನ್ನು ಬಳಸ್ತಾರಂತ ನೋಡಿದ್ರೆ ನಿಮ್ನ ದರ್ಪಣವನ್ನು ಬಳಸ್ತಾರೆ. ಅದು ಅಲ್ಲದೆ ಮತ್ತೆ ಎಲ್ಲಿ ಬಳಸ್ತಾರೆ, ಟಾರ್ಚ್ದಾಗೂ ಕೂಡ ಏನು ಮಾಡ್ತಾರೆ, ನಿಮ್ನ ದರ್ಪಣವನ್ನು ನಾವು ಸಾಮಾನ್ಯವಾಗಿ ಬಳಕೆ ಮಾಡ್ತೀವಿ ನಾವು. ಮತ್ತು ಅದನ್ನು ಬಿಟ್ಟರೆ ಅಲ್ಲಿ ಹಲ್ಲುಗಳ ಪ್ರತಿಬಿಂಬ ಮತ್ತು ಕ್ಷೌರ ಅಂಗಡಿಯಲ್ಲಿ ಕೂಡ ನೋಡಿರಿ, ಸಾಮಾನ್ಯವಾಗಿ ಕ್ಷೌರ ಅಂಗಡಿಗಳಲ್ಲೂ ಕೂಡ ಏನೋ ನಿಮ್ನ ದರ್ಪಣವನ್ನು ಬಳಕೆ ಮಾಡ್ತಾರೆ. ಹಾಗಾದ್ರೆ ಪೀನ ದರ್ಪಣವನ್ನು ಎಲ್ಲೆಲ್ಲಿ ಬಳಕೆ ಮಾಡ್ತಾರೆ ಅಂತ ನೋಡೋದಾದ್ರೆ ವಾಹನಗಳ ಹಿಂಬದಿ, ವಾಹನಗಳ ಹಿಂಬ ಹಿನ್ನೋಟ ನೋಡೋಕೆ ನಮ್ಗೆ ಸಾಮಾನ್ಯವಾಗಿ ಏನು ಪೀನ ದರ್ಪಣನ ಬಳಕೆ ಮಾಡ್ತಾರೆ. ಮತ್ತು ಎಲ್ಲಿ ಬರ್ತಾರೆ, ಬೀದಿ ದೀಪಗಳಲ್ಲಿ ನೋಡ್ರಿ, ಸಾಮಾನ್ಯವಾಗಿ ಬೀದಿ ದೀಪಗಳಲ್ಲಿ ಏನು ಮಾಡ್ತಾರೆ, ಪೀನ ದರ್ಪಣವನ್ನು ಬಳಕೆ ಮಾಡ್ತಾರೆ. ಹಾಗಾದರೆ ನೂರ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಿಮ್ನ ದರ್ಪಣ. ಇದು ಆಲ್ರೆಡಿ ಒಂದ್ಸಲ ಪ್ರಶ್ನೆ ಆಗೈತೆ ನೋಡ್ರಿ, ಇದು ಪ್ರಶ್ನೆನ ಆಲ್ರೆಡಿ ಕೇಳಿದಾರೆ, ಇಂಪಾರ್ಟೆಂಟ್. ಇದು ಬರ್ಬೋದು, ಇದು ಬರ್ಬೋದು. ನೆಕ್ಸ್ಟ್ ಸಾರಿ ನೂರ ಒಂಬತ್ತನೇ ಪ್ರಶ್ನೆ, ಮನೆಯಲ್ಲಿ ಬಳಸುವ ವಿದ್ಯುತ್ ಶಕ್ತಿಯ ಪ್ರಮಾಣ. ಆಪ್ಷನ್ ಎ ಎರಡು ನೂರ ಇಪ್ಪತ್ತು ವೋಲ್ಟ್ ಎ ಸಿ ಅಂದರೆ ಅಲ್ಟರ್ನೇಟ್ ಕರೆಂಟ್, ಆಪ್ಷನ್ ಬಿ ನಾಲ್ಕುನೂರ ಇಪ್ಪತ್ತು ವಿ ಎ ಸಿ ಅಂದ್ರೆ ವೋಲ್ಟ್ ಅಲ್ಟರ್ನೇಟ್ ಕರೆಂಟ್, ನೂರ ಹತ್ತು ಆಪ್ಷನ್ ಸಿ ನೂರ ಹತ್ತು V D C direct current, option D ನೂರ ಇಪ್ಪತ್ತು ವೋಲ್ಟ್ ಡೈರೆಕ್ಟ್ ಕರೆಂಟ್. ಹಾಗಾದರೆ ಸಾಮಾನ್ಯವಾಗಿ ಮನೆಯಲ್ಲಿ ಬಳಸುವಂಥ ವಿದ್ಯುತ್ ಶಕ್ತಿಯ ಪ್ರಮಾಣ ಎಷ್ಟೈತೆ ಅಂತ ನೋಡಿದ್ರೆ ಆಪ್ಷನ್ ಎ ಎರಡು ನೂರ ಇಪ್ಪತ್ತು volt A C alternate current ಅಂತ ಹೇಳ್ಬೋದು. ಇದು ಸರಿಯಾದ ಉತ್ತರ. ಹಾಗಾದರೆ ಈ ನಾಲ್ಕುನೂರ ಇಪ್ಪತ್ತು ವೋಲ್ಟ್ ಅಲ್ಟರ್ನೇಟ್ ಕರೆಂಟನ್ನು ಎಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರೆ ಕೈಗಾರಿಕೆಗಳಲ್ಲಿ.
ಕೈಗಾರಿಕೆಗಳಲ್ಲಿ ಸಾಮಾನ್ಯವಾಗಿ ಏನು ಮಾಡ್ತಂದ್ರೆ ನಾಲ್ಕುನೂರ ಇಪ್ಪತ್ತು ವೋಲ್ಟ್ ಅಲ್ಟರ್ನೇಟ್ ಕರೆಂಟನ್ನು ಬಳಕೆ ಮಾಡ್ತೀವಿ. ನೆಕ್ಸ್ಟ್ ನೂರ ಹತ್ತು ವೋಲ್ಟ್ ಡೈರೆಕ್ಟ್ ಕರೆಂಟಿಂದ ಎಲ್ಲಿ ಬಳಕೆ ಮಾಡ್ತೀವಿ ಅಂದರೆ ಸಾಮಾನ್ಯವಾಗಿ ಮೊಬೈಲ್ ನೋಡಿರಿ, ಮೊಬೈಲ್ದಾಗ ಮೊಬೈಲ್ ಬಳಸುವಂಥ ವಿದ್ಯುತ್ ಶಕ್ತಿಯ ಪ್ರಮಾಣ ಎಷ್ಟಂದ್ರೆ ನೂರ ಹತ್ತು ವೋಲ್ಟ್ ಡೈರೆಕ್ಟ್ ಕರೆಂಟನ್ನು ಬಳಕೆ ಮಾಡ್ತೀವಿ. ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮನೆ ನೂರ ಹತ್ತನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ನೀಲಿ ಲಿಟ್ಮಸ್ ಕಾಗದವನ್ನು ಸಾಬೂನು ದ್ರಾವಣದಲ್ಲಿ ಅದ್ದಿದಾಗ ಅದು ಯಾವ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ಏಕೆ? ಹೌದಾ? ಆಪ್ಷನ್ ಎ ಕೆಂಪು, ಏಕೆಂದರೆ ಸಾಬೂನು ಆಮ್ಲೀಯ. ಬಿ ಕೆಂಪು, ಏಕೆಂದರೆ ಸಾಬೂನು ತಟಸ್ಥ. ಸಿ ಯಾವುದೇ ಬದಲಾವಣೆ ಇಲ್ಲ, ಏಕೆಂದರೆ ಸಾಬೂನು ಪ್ರತ್ಯಾಮ್ಲೀಯ. ಡಿ ಕೆಂಪು, ಏಕೆಂದರೆ ಸಾಬೂನು ಪ್ರತ್ಯಾಮ್ಲೀಯ. ಹಾಗಾದ್ರೆ ನೋಡ್ರಿ, ಒಬ್ಬ ವಿದ್ಯಾರ್ಥಿ ನೀಲಿ ಲಿಟ್ಮಸ್ ಕಾಗದವನ್ನು ಏನು ಮಾಡ್ತಾನೆ, ಸಾಬೂನು ದ್ರಾವಣದಲ್ಲಿ ಅದ್ದಿತಾನ. ನೀಲಿ ಲಿಟ್ಮಸ್ ಕಾಗದ ಸಾಬೂನು ಸಾಬೂನು ದ್ರಾವಣದಿಂದ ಪ್ರತ್ಯಾಮ್ಲೀಯ, ಇದ್ರಾಗ ಎದ್ದಿದಾಗ ಏನಾಗ್ತದೆ, ಅದು ಯಾವ ಬಣ್ಣಕ್ಕೆ ತಿರ್ತದೆ ಮತ್ತು ಯಾಕಂತ ನೋಡಿದ್ರೆ ಇಲ್ಲಿ ಯಾವುದೋ ಬದಲಾವಣೆ ಆಗೋದಿಲ್ಲ, ಯಾಕಂದ್ರೆ ಸಾಬೂನು ಒಂದು ಪ್ರತ್ಯಾಮ್ಲೀಯ. ಹಾಗಾಗಿ option C is a right answer. ಯಾಕಂದ್ರೆ ನೀಲಿ ಲಿಟ್ಮಸ್ ಕಾಗದವನ್ನು ನಾವು ಏನು ಮಾಡೋ, ನೀಲಿ ಲಿಟ್ಮ ಆ್ಯಸಿಡ್ದಾಗ ಎದ್ದಿದಾಗ ಏನಾಕತಿ, ಇದಾಕೈತಿ ನೋಡ್ರಿ, ರೆಡ್ ಆಕೈತಿ. ಇದು ನೀವು ಸಾಮಾನ್ಯವಾಗಿ ನೆನ್ಪಿಟ್ಕೋಬೇಕಂದ್ರೆ ಇದು ನೋಡ್ರಿ, ಬಿ ಆರ್ ಅಂಬೇಡ್ಕರ್ ಅಂತ ನೆನ್ಪಿಟ್ಕೋರಿ, ಬಿ ಆರ್ ಅಂಬೇಡ್ಕರ್. ಇದು ಬ್ಲೂ, ಬ್ಲೂ, ಇದು ರೆಡ್, ಇದು ಇದು ಆ್ಯಸಿಡ್ ಅಂದ್ರೆ ಆಮ್ಲ. ಸಾಮಾನ್ಯವಾಗಿ ಬ್ಲೂ ಇದ್ದಿದ್ದ ರೆಡ್ ಆಕೈತಿ, ಯಾವಾಗಂದ್ರೆ ಅದು ಆ್ಯಸಿಡ್ ಇದ್ದಾಗ ಆಕೈತಿ. ಇದನ್ನ ಉಲ್ಟಾ ಮಾಡ್ಕೊರಿ ಅದೇ ಥರ. ನೆಕ್ಸ್ಟ್ ಆ್ಯಸಿಡ ಇನ್ನು ಬೇಸ್ ನೋಡ್ರಿ, ಬೇಸ್ ಇದ್ದಾಗ ನೋಡ್ರಿ ಏನಾಕೈತಿ ಅಂದ್ರೆ ರೆಡ್ ಇದ್ದಿದ್ದ ಬ್ಲೂ ಆಕೈತಿ. ಹೌದಾ? ಬೇಸ್ ಇದ್ದಾಗ ಏನಾಕೈತಿ ಅಂದ್ರೆ ಇದು ರೆಡ್ ಇದ್ದದ್ದು ಏನಾಕೈತಿ, ಬ್ಲೂ ಆಗಿ ಪರಿವರ್ತನೆ ಆಕೈತಿ. ಆದರೆ ಇಲ್ಲಿ ಏನು ಕೇಳ್ಯಾರ, ನೀಲಿ ಲಿಟ್ಮಸ್ ಕಾಗದ ಐತೆ ಆಲ್ರೆಡಿ, ಅದನ್ನು ಸಾಬೂನು ದ್ರಾವಣ ಒಂದು ಪ್ರತ್ಯಾಮ್ಲ. ಸಾ ನೀಲಿ ಲಿಟ್ಮಸ್ ಕಾಗದ ಪ್ರತ್ಯಾಮ್ಲ ದ್ರಾ ಪ್ರತ್ಯಾಮ್ಲದಾಗ ಎದ್ದಿದಾಗ ಅದು ಯಾವುದು ಬದಲಾವಣೆ ಆಗೋದಿಲ್ಲ, ಬಣ್ಣ ಚೇಂಜ್ ಆಗೋದಿಲ್ಲ, ಯಾಕಂದ್ರೆ ಸಾಬೂನು ಒಂದು ಪ್ರತ್ಯಾಮ್ಲ ಅಂತ ಹೇಳ್ಬೋದು. ಹಾಗಾದ್ರೆ option C is a right answer ಅಂತ ಹೇಳ್ಬೋದು. ನೂರ ಹನ್ನೊಂದನೇ ಪ್ರಶ್ನೆ, ಅತ್ಯಂತ ಬಲಿಷ್ಠವಾದ ಸ್ನಾಯು. ಆಪ್ಷನ್ ಎ ನಾಲಿಗೆ, ಆಪ್ಷನ್ ಬಿ ಗ್ಲೂಟಿಯಸ್ ಸ್ನಾಯು, option C stapedius, option D sartorius. ಹಾಗಾದರೆ ಅತ್ಯಂತ ಬಲಿಷ್ಠವಾದ ಸ್ನಾಯು ಯಾವುದಂತ ನೋಡಿದ್ರೆ ಆಪ್ಷನ್ ಎ ನಾಲಿಗೆ ಅಂತ ಹೇಳ್ಬೋದು. ಇದು ಬಲಿಷ್ಠವಾದ ಸ್ನಾಯು. ಹಾಗಾದರೆ ಗ್ಲೂಟಿಯಸ್ ಸ್ನಾಯು ಇದೇನು ಇದೆಂಥ ಸ್ನಾಯು ಅಂತ ನೋಡಿದ್ರೆ ಅತ್ಯಂತ ದೊಡ್ಡ ಸ್ನಾಯು ನೋಡ್ರಿ, ಅತ್ಯಂತ ದೊಡ್ಡ ಸ್ನಾಯು ಇದು ಎಲ್ಲಿ ಕಂಡು ಬರ್ತೈತೆ ಅಂತ ನೋಡೋದಾದ್ರೆ ನಮ್ಮ ತೊಡೆ ತೊಡೆ ಭಾಗದಲ್ಲಿ ಕಂಡು ಬರ್ತೈತೆ ಅಂತ ಹೇಳ್ಬೋದು. ಹೌದಾ? ಹಾಗಾದರೆ ಸ್ಟಾಪಿಡಿಯಸ್ ಸ್ಟಾಪಿಡಿಯಸ್ ಇದನ್ನು ಅತಿ ಚಿಕ್ಕ ಸ್ನಾಯು ಅಂತ ಹೇಳ್ಬೋದು, ಅತಿ ಚಿಕ್ಕ ಸ್ನಾಯು. ಹೌದಾ? ನೆಕ್ಸ್ಟ್ ಸಾರ್ಟೋರಿಯಸ್ ಇದು ಅತಿ ಉದ್ದವಾದ ಸ್ನಾಯು ಅಂತ ಹೇಳ್ಬೋದು. ಅತಿ ಉದ್ದವಾದ ಸ್ನಾಯು ಯಾವುದಂದ್ರೆ ಸ್ಟಾಪೇಡಿ ಸಾ ಸಾರಿ ಸಾರ್ಟೋರಿಯಸ್. ಎಕ್ಸಾಮ್ದಾಗ ಕೇಳ್ಬೋದು ಮುಂಬರುವ ಎಕ್ಸಾಮ್ಗಳಲ್ಲಿ, ಹಾಗಾಗಿ ಇವನ್ನ ಕರೆಕ್ಟಾಗಿ ನೆನ್ಪಿಟ್ಕೋರಿ. ನಾಲಿಗೆ ಅನ್ನೋದೊಂದು ಬಲಿಷ್ಠ ಸ್ನಾಯು, ಬಲಿಷ್ಠ ಸ್ನಾಯು.
ಹಾಗಾದರೆ ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ, ಅಂಡಾಣುಗಳ ಕಡೆಗೆ ಪರಾಗರೇಣು ನಳಿಕೆಗಳ ಬೆಳವಣಿಗೆ ಇದಕ್ಕೆ ಉದಾಹರಣೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದಂಥ ಪ್ರಶ್ನೆ ಆಗೈತೆ ನೋಡಿರಿ. ಹೌದಾ? ಹಾಗಾದರೆ ಒಂದನೇ ಆಪ್ಷನ್ ಎ ಪ್ರಕಾಶಾನುವರ್ತನೆ, ಆಪ್ಷನ್ ಬಿ ಗುರುತ್ವಾನುವರ್ತನೆ, ಆಪ್ಷನ್ ಸಿ ಜನ ಜಲಾನುವರ್ತನೆ, ಆಪ್ಷನ್ ಡಿ ರಾಸಾಯನಿಕಾನುವರ್ತನೆ. ಹಾಗಾದರೆ ಅಂಡಾಣುಗಳ ಕಡೆಗೆ ಪರಾಗರೇಣು ನಳಿಕೆಗಳ ಬೆಳವಣಿಗೆ ಎದಕ್ಕೆ ಉದಾಹರಣೆ ಅಂತ ನೋಡಿದ್ರೆ ಆಪ್ಷನ್ ಡಿ ರಾಸಾಯನಿಕ ಅನುವರ್ತನೆಗೆ ಉದಾಹರಣೆ ಅಂತ ಹೇಳ್ಬೋದು. ಇಲ್ಲಂದ್ರೆ ರಾಸಾಯನಿಕ ಏನೋ ರಾಸಾಯನಿಕ ವಸ್ತುಗಳೇನೋ ಪ್ರಕ್ರಿಯೆನ ಪ್ರತಿಕ್ರಿಯೆನ ನಾವೇಂತೀವಿ ರಾಸಾಯನಿಕ ಅನುವರ್ತನೆ ಅಂತೀವಿ. ಇದಕ್ಕೆ ಉದಾಹರಣೆ ಅಂಡಾಣುಗಳ ಕಡೆಗೆ ಪರಾಗರೇಣು ನಳಿಕೆಗಳ ಬೆಳವಣಿಗೆ ಅಂತ ಹೇಳ್ಬೋದು. ಹಾಗಾದ್ರೆ ಪ್ರಕಾಶಾನುವರ್ತನೆ ಅಂದ್ರೆ ಬೆಳಕಿನ ಕ ಬೆಳಕಿನ ಕಡೆಗೆ ಪ್ರತಿಕ್ರಿಯೆಯನ್ನು ತೋರುವುದನ್ನು ನಾವು ಪ್ರಕಾಶಾನುವರ್ತನೆ ಅಂತೀವಿ. ಅದೇ ಥರ ಗುರುತ್ವಾನುವರ್ತನೆ ಅಂದ್ರೆ ಸಾಮಾನ್ಯವಾಗಿ ನಾವು ಗುರುತ್ವ ಶಕ್ತಿ ಅಂದ್ರೆ ಭೂಮಿಯ ಕಡೆಗೆ ಪ್ರತಿಕ್ರಿಯೆಯನ್ನು ತೋರುವುದನ್ನು ನಾವೇನಂತೀವಿ, ಗುರುತ್ವಾಕರ್ಷಣ ಕಡೆಗೆ ಅಥವಾ ಭೂಮಿಯ ಕಡೆಗೆ ಪ್ರತಿಕ್ರಿಯೆ ತೋರೋದು ಗುರುತ್ವಾನುವರ್ತನೆ ಅಂತೀವಿ. ಜಲಾನುವರ್ತನೆ ಅಂದ್ರೆ ನೀರಿನ ಕಡೆಗೆ ಪ್ರತಿಕ್ರಿಯೆ ತೋರೋದನ್ನ ನಾವು ಜಲಾನುವರ್ತನೆ ಅಂತೀವಿ. ಹಾಗಾದರೆ ನೂರ ಹನ್ನೆರಡನೇ ಪ್ರಶ್ನೆ ಸರಿಯಾದ ಉತ್ತರ option D is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಜೌಗು ಪ್ರದೇಶದಲ್ಲಿ ಬೆಳೆಯುವ ಸಸ್ಯಗಳನ್ನು ಏನೆಂದು ಕರೆಯುತ್ತಾರೆ? ಹೌದಾ? Option A shallow psammophytes, option B halophytes, option C hydrophytes, option D geophytes. ಹಾಗಾದ್ರೆ ಜೌಗು ಪ್ರದೇಶದಲ್ಲಿ ಬೆಳೆಯುವಂಥ ಸಸ್ಯಗಳನ್ನು ಏನಂತ ಕರೀತಾರೆ ಅಂತ ನೋಡೋದಾದ್ರೆ ಆಪ್ಷನ್ ಬಿ ಹೆಲೋಫೈಟ್ಸ್ ಅಂತಾರೆ. Option B is a right answer. ಹಾಗಾದ್ರೆ ಸ್ಯಾಮೋಫೈಟ್ಸ್ ಅಂದರೆ ಎಲ್ಲಿ ಬೆಳೀತಾವೆ ಅಂದ್ರೆ ಮರಳಿನಲ್ಲಿ ನೋಡ್ರಿ, ಮರಳಿನಲ್ಲಿ ಬೆಳೆಯುವಂಥ ಸಸ್ಯಗಳನ್ನು ಸ್ಯಾಮೋಫೈಟ್ಸ್ ಅಂತಾವ ಅಂತಾರೆ. ಹೌದಾ? ನೆಕ್ಸ್ಟ್ ಹೆಲೋಫೈಟ್ಸ್ ಅಂದ್ರೆ ಜೌಗು ಪ್ರದೇಶ, ಜೌಗು ಪ್ರದೇಶದಲ್ಲಿ ಬೆಳೆಯುವಂಥ ಸಸ್ಯಗಳು. ನೆಕ್ಸ್ಟ್ ಹೈಡ್ರೋಫೈಟ್ಸ್ ಅಂದ್ರೆ ನೀರಿನಲ್ಲಿ ಬೆಳೆಯೋ, ಹೈಡ್ರೋ ಅಂದ್ರೆ ನೀರು, ನೀರಿನಲ್ಲಿ ಬೆಳೆಯುವಂಥ ಸಸ್ಯಗಳನ್ನ ನಾವೇನಂತೀವಿ ಹೈಡ್ರೋಫೈಟ್ಸ್ ಅಂತೀವಿ. ಜಿಯೋ ಅಂದ್ರೆ ಜಿಯೋಫೈಟ್ಸ್ ಅಂದ್ರೆ ಮಣ್ಣಿನಲ್ಲಿ, ಮಣ್ಣಿನಲ್ಲಿ ಬೆಳೆಯುವಂಥ ಸಸ್ಯಗಳನ್ನ ನಾವೇನಂತೀವಿ ಜಿಯೋಫೈಟ್ಸ್. ಜಿಯೋ ಅಂದ್ರೆ ಭೂಮಿ ಅಥವಾ ಮಣ್ಣು, ಮ ಭೂಮಿ. ಹಾಗೆ ಮಣ್ಣಿನಲ್ಲಿ ಬೆಳೆಯುವಂಥ ಸಸ್ಯಗಳನ್ನ ಜಿಯೋಫೈಟ್ಸ್ ಅಂತೀವಿ. ಮುಂಬರುವ ಎಕ್ಸಾಮಲ್ಲಿ ಕೇಳ್ಬೋದು. ಜೌಗು ಪ್ರದೇಶದಲ್ಲಿ ಬೆಳೆಯುವಂಥ ಸಸ್ಯಗಳನ್ನ ಏನಂತೀವಿ ಹ್ಯಾಲೋಫೈಟ್ಸ್ ಅಂತೀವಿ. ಹಾಗಾದ್ರೆ ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ಹದಿನಾಲ್ಕನೇ ಪ್ರಶ್ನೆ, ಹಾಲು ಒಂದು ಡ್ಯಾಶ್ಗೆ ಉದಾಹರಣೆ. ಇದು ಎರಡು ಸಾವಿರ ಇಪ್ಪತ್ತ್ಮೂರರ ಟಿ ಇ ಟಿಲಿ ಕೇಳಿದಂಥ ಪ್ರಶ್ನೆ ಆಗೈತೆ ನೋಡ್ರಿ. Option A aerosol, option B foam, option C gel, option C emulsion. ಹಾಗಾದ್ರೆ ಹಾಲು ಒಂದು ಎಮಲ್ಷನ್ಗೆ ಉದಾಹರಣೆ ಅಂತ ಹೇಳ್ಬೋದು. Option D is a right answer. Emulsion ಅಂದ್ರೆ ಎರಡು ದ್ರವ ಇರ್ತೈತಿ, ದ್ರವ ಮತ್ತು ಪ್ರಸರಣ ಹಂತ ಮತ್ತು ಪ್ರಸರಣ ಮಾಧ್ಯಮ ಎರಡೂ ಕೂಡ ದ್ರವ ಇದ್ದಾಗ ಏನಾಕತಿ ಹಾಲು ಸಿಗ್ತೈತಿ ನಮಗೆ. ಇದು ಹಾಲು ಒಂದು ಎಮಲ್ಷನ್ಗೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದ್ರೆ ಏರೋಸಾಲ್ ನೋಡ್ರಿ, ಸಾಮಾನ್ಯವಾಗಿ ಏರೋಸಾಲ್ ದ್ರವ ಮತ್ತು ಅನಿಲನೂ ಇರ್ಬೋದು. ದ್ರವ ಪ್ಲಸ್ ಅನಿಲ ಅಂದ್ರೆ ಪ್ರಸರಣ ಹಂತ ದ್ರವ ಇದ್ದು ಪ್ರಸರಣ ಮಾಧ್ಯಮ ಅನಿಲ ಇದ್ದಾಗ ನಮ್ಗೆ ಇಲ್ಲೇನು ಉದಾ ಇದಕ್ಕೆ ಉದಾಹರಣೆ ಏನಂತ ನೋಡೋದಾದ್ರೆ ಸಾಮಾನ್ಯವಾಗಿ ಮಂಜುಗಡ್ಡೆ ನೋಡ್ರಿ. ಹೌದಾ? ಮಂಜುಗಡ್ಡೆ, ಮೋಡ ಇವೆಲ್ಲ ನಮ್ಗೆ ಏರೋಸಾಲ್ಗೆ ಉದಾಹರಣೆ ಅಂತ ಹೇಳ್ಬೋದು. ಇಲ್ಲಿ ಇನ್ನೊಂದು ಬರ್ತೈತಿ ನೋಡಿ, ಏರೋಸಾಲ್ದಾಗ ಇಲ್ಲಿ ಘನ ಮತ್ತು ಅನಿಲ ಬರ್ತೈತಿ. ಹೌದಾ? ಘನ ಮತ್ತು ಅನಿಲ ಹಿಂಗೆ ಬಂದಾಗ ಇದಕ್ಕೆ ಉದಾಹರಣೆ ನೋಡೋದಾದ್ರೆ ಹೊಗೆ ನೋಡ್ರಿ, ಹೊಗೆ ಇದಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಹೊಗೆ ಆಗಲಿ ಧೂಮಾಗಲಿ ಇದಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ನೆಕ್ಸ್ಟ್ ಈ ಪೋಮಕ್ಕೆ ನೋಡ್ರಿ, ಹೌದಾ? ಈಗ ಪೋಮಕ್ಕೆ ಉದಾಹರಣೆ ನೋಡಿ, ಪೋಮ ಇದು ಅನಿಲ ಮತ್ತು ದ್ರವ ನೋಡ್ರಿ. ಪ್ರಸರಣ ಹಂತ ಅನಿಲ ಮತ್ತು ಪ್ರಸರಣ ಮಾಧ್ಯಮ ದ್ರವ ಇದ್ದಾಗ ಇದಕ್ಕೆ ಉದಾಹರಣೆ ನೋಡೋದಾದ್ರೆ ಪೋಮಕ್ಕೆ ಸಾಮಾನ್ಯವಾಗಿ ಶೇವಿಂಗ್ ಕ್ರೀಮ್ ನೋಡ್ರಿ. ಶೇವಿಂಗ್ ಕ್ರೀಮ ಒಂದು ಟೈಪ್ ಇದ್ರದ್ದು ನೋಡ್ರಿ, ಅದು ಶೇವಿಂಗ್ ಕ್ರೀಮ್, ಹೌದಾ? ನೆಕ್ಸ್ಟ್ ಇನ್ನು ಜೆಲ್ಗೆ ಉದಾಹರಣೆ ನೋಡೋದಾದ್ರೆ ಸಾಮಾನ್ಯವಾಗಿ ಜೆಲ್ಲಿಂದ ದ್ರವ ಮತ್ತು ದ್ರವ ಇರ್ತೈತೆ. ದ್ರವ ಮತ್ತು ಅನಿಲ ಎರಡೂ ಇದಾದಾಗ ಏನಾಕೈತೆ ನಮ್ಗೆ ಜೆಲ್ ಸಿಗ್ತೈತೆ. ಹಾಗಾಗಿ ಇದಕ್ಕೆ ಉದಾಹರಣೆ ನೋಡೋದು ಬೆಣ್ಣೆ, ಬೆಣ್ಣೆ ಮತ್ತು ಗಿಣ್ಣು ಅಂತ ಹೇಳ್ಬೋದು ರೀ. ಇದು ಕೂಡ ಇದಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದ್ರೆ ಹಾಲು ಒಂದು ನೂರ ಹದಿನಾಲ್ಕನೇ ಪ್ರಶ್ನೆ, ಹಾಲು ಒಂದು ಎದಕ್ಕೆ ಉದಾಹರಣೆ ಅಂದ್ರೆ ಎಮಲ್ಷನ್ಗೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಾಗಿ ಇವನು ಕೂಡ ನೆನ್ಪಿಟ್ಕೋರಿ, ಮುಂಬರುವ ಎಕ್ಸಾಮಲ್ಲಿ ಯಾವ್ದು ಕೇಳಿದ್ರೆ ಹೇಳಕ್ಕೆ ಬರಂಗಿಲ್ಲ. ನೂರ ಹದಿನೈದನೇ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸರಿಯಾಗಿದೆ ಗುರುತಿಸಿ. ಒಂದು, ಕಬ್ಬಿಣದ ಅದಿರುಗಳು ಹೆಮಟೈಟ್, ಮ್ಯಾಗ್ನಟೈಟ್, ಲಿಮೋನೈಟ್, ಸೈಡ್ರೈಟ್. ಕಲ್ಲಿದ್ದಲಿನ ವಿಧಗಳು ಅಂಥ್ರಾಸೈಟ್, ಬಿಟುಮಿನಸ್, ಲಿಗ್ನೈಟ್, ಪಿಟ್. ಗಂಧಕದ ಅದಿರುಗಳು ಗೆಲೆನಾ, ಸಿನ್ನೆಬಾರ್, ಸತುನೆಬ್ಲೆನ್, ಜಿಪ್ಸಮ್. ತಾಮ್ರದ ಮಿಶ್ರಲೋಹಗಳು ಹಿತ್ತಾಳೆ, ಕಂಚು, ಗನ್ ಮೆಟಲ್, ಜರ್ಮನ್ ಸಿಲ್ವರ್. ಇವನ್ನ ಹೊಂದಿಸಿ ಬರೀ ರೂಪದಾಗ ಕೇಳ್ಬೋದು, ಹಿಂಗೆ ಹೇಳಿಕೆ ರೂಪದಾಗೂ ಕೇಳ್ಬೋದು. ಹಾಗಾಗಿ ಇವನ್ನ ನೆನ್ಪಿಟ್ಕೋಬೇಕಾಗ್ತೈತಿ. ನೋಡೋಣ ಇದ್ರಾಗ ಯಾವ ಹೇಳಿಕೆ ಸರಿಯಾಗಿದೆ ಅಂತ. ಆಪ್ಷನ್ ಎ ಒಂದು ಮತ್ತು ಎರಡು, ಆಪ್ಷನ್ ಬಿ ಮೂರು ಮತ್ತು ನಾಲ್ಕು, ಆಪ್ಷನ್ ಸಿ ಒಂದು ಎರಡು ನಾಲ್ಕು, ಆಪ್ಷನ್ ಡಿ ಮೇಲಿನ ಎಲ್ಲವು. ಹಾಗಾಗಿ ಹಾಗಾದರೆ ನೋಡಿರಿ, ನೂರ ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಸರಿಯಾದ ಉತ್ತರ ಅಂತ ಹೇಳ್ಬೋದು. ಹಾಗಾದರೆ ಇವು ನೋಡಿರಿ, ಕಬ್ಬಿಣದ ಅದಿರುಗಳನ್ನು ಕೇಳ್ಬೋದು, ಅಂದ್ರೆ ಹೊಂದಿಸಿ ಬರೀ ರೂಪದಾಗೂ ಕೇಳ್ಬೋದು, ಮತ್ತು ಇಲ್ಲಾಂದ್ರೆ ಹಿಂಗೆ ಹೇಳಿಕೆ ರೂಪದಾಗೂ ಕೇಳ್ಬೋದು. ಹಾಗಾಗಿ ಇವನ್ನೆಲ್ಲ ನೆನ್ಪಿಟ್ಕೋಬೇಕಾದ್ರೆ ಇಂಪಾರ್ಟೆಂಟ್ ನೋಡ್ರಿ, ಯಾವ್ದು ಎಕ್ಸಾಮ್ದಾಗ ಕೇಳಿದ್ರೆ ಹೇಳಕ್ಕೆ ಬರಂಗಿಲ್ಲ. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ಹದಿನಾರನೇ ಪ್ರಶ್ನೆ, ಸಾರ್ವತ್ರಿಕ ಸ್ವೀಕಾರಿ ಎಂದು ಕರೆಯುವ ರಕ್ತದ ಗುಂಪು, ರಕ್ತದ ಗುಂಪು ಯಾವುದಂತ ಕೇಳಿದಾರೆ. Option A O, option B A, option C A B, option D B. ಸಾರ್ವತ್ರಿಕ ಸ್ವೀಪ ಸ್ವೀಕಾರಿ ಗುಂಪು ಅಂತ ಯಾವ್ದನ್ನು ಕರೀತಾರೆ ಅಂದ್ರೆ ಆಪ್ಷನ್ ಸಿ ಎ ಬಿ ಗುಂಪನ್ನು ಸಾರ್ವತ್ರಿಕ ಸ್ವೀಕಾರಿ ಅಂತ ಕರೀತಾರೆ. ಸಾರ್ವತ್ರಿಕ ಸ್ವೀಕಾರಿ ರಕ್ತದ ಗುಂಪು ಯಾವ್ದತ್ತಂದು ನೋಡೋದಾದ್ರೆ ಯಾವ್ದು ಎ ಬಿ. ಹಾಗಾದ್ರೆ ಓ ಅನ್ನೋದ ಸಾರ್ವತ್ರಿಕ ದಾನಿ ಅಂತ ಹೇಳ್ಬೋದು. ಅಂದರೆ ಎಲ್ಲ ಎಲ್ಲ ಗುಂಪಿನವ್ರಿಗೆ ಏನು ಮಾಡೋದು ರಕ್ತವನ್ನು ಇವರ ಕೊಡ್ಬೋದು. ಹಾಗಾಗಿನ ಸಾರ್ವತ್ರಿಕ ದಾನಿ ಅಂತ ಗುಂಪನ್ನು ಓ ಅಂತ ಕರೀತಾರೆ. ಎ ಬಿನ ಸಾರ್ವತ್ರಿಕ ಸ್ವೀಕಾರ, ಎಲ್ಲ ಗುಂಪದಿಂದ ಏನು ಮಾಡೋದು ಈ ಎ ಬಿ ಗುಂಪಿನವರ ಎಲ್ಲ ಗುಂಪು ರಕ್ತವನ್ನು ಏನೋ ಸ್ವೀಕಾರ ಮಾಡ್ಕೋಬೋದು. ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ಹದಿನೇಳನೇ ಪ್ರಶ್ನೆ, ಅವಳಿ ಜವಳಿ ಮಕ್ಕಳು ಹುಟ್ಟುವುದು ಯಾವಾಗ ಅಂದರೆ? ಆಪ್ಷನ್ ಎ ಎರಡು ವೀರ್ಯಾಣುಗಳು ಎರಡು ಅಂಡದೊಂದಿಗೆ ಸಂಯೋಗ ಹೊಂದಿದಾಗ, ಆಪ್ಷನ್ ಬಿ ಎರಡು ವೀರ್ಯಾಣುಗಳು ಒಂದು ಅಂಡದೊಂದಿಗೆ ಸಂಯೋಗ ಹೊಂದಿದಾಗ, ಆಪ್ಷನ್ ಸಿ ಒಂದು ವೀರ್ಯಾಣು ಅಂಡದೊಂದಿಗೆ ಸಂಯೋಗ ಹೊಂದಿದ ನಂತರ ಜೈಗೋಟ್ ಎರಡು ಏಕರೂಪದ ಕೋಶಗಳಾಗಿ ವಿಭಜನೆ ಹೊಂದಿದಾಗ, ಆಪ್ಷನ್ ಡಿ ಒಂದು ವೀರ್ಯಾಣು ಎರಡು ಅಂಡಗಳನ್ನು ಸಂಯೋಗಗೊಳಿಸದಾಗ. ಸಾಮಾನ್ಯವಾಗಿ ಅವಳಿ ಜವಳಿ ಮಕ್ಕಳು ಹುಡ್ತಾವ ಅಂತಾರೆ. ಹಾಗಾದ್ರೆ ಆ ಅವಳಿ ಜವಳಿ ಮಕ್ಕಳು ಹುಟ್ಟುವಂಥ ಸಾಧ್ಯತೆ ಹೆಂಗೆ ಇರ್ತೈತೆ ಅಂತ ನೋಡಿದ್ರೆ ಸಾಮಾನ್ಯವಾಗಿ ನೋಡ್ರಿ, ನಾವು ನೋಡಿದ ತಕ್ಷಣ ಅಂತೀವಿ ಎರಡು ವೀರ್ಯಾಣುಗಳು ಎರಡು ಅಂಡದೊಂದಿಗೆ ಸಂಯೋಗ ಹೊಂದಾಗ ಅಂತೀವಿ. ಹಾಗಾದ್ರೆ ಇದು ಒಂದನೇದು ಆಪ್ಷನ್ ಎ ರೈಟ್ ಅಲ್ಲ, ಇದು ತಪ್ಪಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಒಂದು ವೀರ್ಯಾಣು ಒಂದು ವೀರ್ಯಾಣು ಅಂಡದೊಂದಿಗೆ ಸಂಯೋಗ ಹೊಂದಿದ ನಂತರ ಜೈಗೋಟೆ ಫಾರ್ಮೇಷನ್ ಆಕತಿ. ಆ ಜೈಗೋಟ್ ಫಾರ್ಮೇಷನ್ ಆದ ಏನಾಕತಿ, ಎರಡು ಏಕರೂಪದ ಕೋಶಗಳಾಗಿ ವಿಭಜನೆ ಹೊಂತಾವ, ಅಂದ್ರೆ ಡಿವೈಡ್ ಆಕಾವ. ಅಂಥ ಸಂದರ್ಭದಲ್ಲಿ ಅವಳಿ ಜವಳಿ ಮಕ್ಕಳು ಹುಡ್ತಾವ. ಹಾಗಾದ್ರೆ ಈಗ ಸರಿಯಾದ ಉತ್ತರ ಆಪ್ಷನ್ ಸಿ, ಒಂದು ವೀರ್ಯಾಣು ಅಂಡದೊಂದಿಗೆ ಸಂಯೋಗ ಹೊಂದಿದ ನಂತರ ಜೈಗೋಟ ಎರಡು ಏಕರೂಪದ ಕೋಶಗಳಾಗಿ ವಿಭಜನೆ ಹೊಂದಿದಾಗ ಅವಳಿ ಜವಳಿ ಮಕ್ಕಳು ಹುಡ್ತಾವ ಅಂತ ಹೇಳ್ಬೋದು. ಹಾಗಾದ್ರೆ option C is the right answer. ಮುಂದಿನ ಪ್ರಶ್ನೆ ನೂರ ಹದಿನೆಂಟನೇ ಪ್ರಶ್ನೆ, ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗೆ ಉದಾಹರಣೆ. ಇದು ಎರಡು ಸಾವಿರ ಇಪ್ಪತ್ನಾಲ್ಕರ ಟಿ ಇ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ಆಗಿತ್ತು ನೋಡ್ರಿ. ಹೌದಾ? Option A Ulothrix, option B Polysiphonia, option C Marxania, option D Sargassum. ಹಾಗಾದರೆ ಸಸ್ಯ ಸಾಮ್ರಾಜ್ಯದ ಉಭಯವಾಸಿ ಅಂತ ನಾವು ಸಾಮಾನ್ಯವಾಗಿ ಯಾವುದನ್ನು ಕರಿತೀವಿ ಅಂದ್ರೆ ಹಾವಸೆ ಸಸ್ಯಗಳನ್ನ ಕರಿತೀವಿ. ಹಾಗಾದರೆ ಹಾವಸೆ ಸಸ್ಯಗಳ ಉದಾಹರಣೆ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಸಿ ಮಾರ್ಕ್ಸಾನಿಯಾ. ಇದು option C is the right answer. ಇದಕ್ಕೆ ಸಸ್ಯ ಸಾಮ್ರಾಜ್ಯದ ಉಭಯವಾಸಿ ಸಸ್ಯಗಳು. ಹಾಗಾದರೆ ಈ ಎಲೋಥ್ರಿಕ್ಸ, ಪ್ಯಾಲಿಸಪೋನಿಯಾ ಮತ್ತು ಸರ್ಗ್ಯಾಸಮ್ ಇವು ಯಾವುದಕ್ಕೆ ಉದಾಹರಣೆ ಅಂತ ನೋಡಿದ್ರೆ ಬಹುಕೋಶೀಯ ಶೈವಲಕ ಉದಾಹರಣೆ. ಹೌದಾ? ಅದ್ರಾಗ ಬಹುಕೋಶ ಶೈವಲದಾಗ ಮತ್ತೆ ಮೂರು ಬರ್ತಾವೆ, ಕಂದು, ಕೆಂಪು, ಹಸಿರು ಅಂತ ಬರ್ತಾವೆ. ಹಾಗಾದರೆ ಈ ಎಲೋಥ್ರಿಕ್ಸ ಯಾವ ಶೈವಲಕ್ಕೆ ಉದಾಹರಣೆ ಅಂತ ನೋಡೋದಾದ್ರೆ ಹಸಿರು ಶೈವಲಕ್ಕೆ ಉದಾಹರಣೆ ಐತಿ ಇದು. ಹಸಿರು ಶೈವಲಕ್ಕೆ ಉದಾಹರಣೆ ಯಾವುದಂದ್ರೆ ಎಲೋಥ್ರಿಕ್ಸ ಮತ್ತು ಸ್ಪೈರೋಗೈರವ ಹಸಿರು ಶೈವಲಕ ಉದಾಹರಣೆ. ಹಾಗಾದ್ರೆ ಪಾಲಿಸಪೋನಿಯಾ, ಇದು ಪಾಲಿಸಪೋನಿಯಾ ಮತ್ತು ಬೆಟ್ಟಕೋಸ್ಪರ್ಮ್ ಅಂತ ಬರ್ತೈತಿ. ಇದು ಯಾವ ಶೈವಲಕ್ಕೆ ಉದಾಹರಣೆ ಅಂದ್ರೆ ಕೆಂಪು ಶೈವಲಕ ಉದಾಹರಣೆ ನೋಡ್ರಿ. ಹೌದಾ? ಶೈವಲ. ನೆಕ್ಸ್ಟ್ ಸರ್ಗ್ಯಾಸಮ್ ಮತ್ತು ಎಕ್ಟೋಕಾರ್ಪಸ್ ಅಂತ ಬರ್ತೈತಿ. ಇದು ಎದಕ್ಕೆ ಉದಾಹರಣೆ ನೋಡೋದಾದ್ರೆ ಕಂದು ಶೈವಲಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಇವ್ ನೆನ್ಪಿಟ್ಕೋರಿ, ಯಾಕಂದ್ರೆ ಎಕ್ಸಾಮ್ದಾಗ ಏನು ಮಾಡ್ತಾನೆ ಇತ್ತೀಚೆಗೆ ಡೈರೆಕ್ಟ್ ಪ್ರಶ್ನೆಗಳನ್ನ ಕೇಳ್ತಾ ಇಲ್ಲ, ಅವ್ನು ಉದಾಹರಣೆ ಕೊಟ್ಬಿಟ್ಟು ಅದು ಯಾವ ಗುಂಪಿಗೆ ಸೇರಿತಿ ಅಥವಾ ಅದರ ಇದನ್ನಂತ ಯಾವುದಂತ ಹೀಗೆಲ್ಲ ಕೇಳ್ತಾರೆ. ಹಾಗಾಗಿ ಇವನ್ನ ನೆನ್ಪಿಟ್ಕೋರಿ, ಮುಂಬರುವ ಎಕ್ಸಾಮ್ಗಳಲ್ಲಿ ಕೇಳ್ಬೋದು. ಈಗ ಹಾವಸೆ ಸಸ್ಯದ ಕೇಳಿದಾರ, ಮುಂಬರುವ ಎಕ್ಸಾಮಲ್ಲಿ ಯಾವುದು ಕೇಳ್ತಾರಂತ ಹೇಳಕ್ಕೆ ಸ ಬರಂಗಿಲ್ಲ, ಎಲ್ಲನೂ ಓದ್ಕೋಬೇಕಾಕತಿ. ನೂರ ಹತ್ತೊಂಬತ್ತನೇ ಪ್ರಶ್ನೆ, ಚಳಿಗಾಲಕ್ಕಿಂತ ಬೇಸಿಗೆ ಕಾಲದಲ್ಲಿ ಬಲೂನು ಹೆಚ್ಚಾಗಿ ಒಡೆಯುತ್ತವೆ, ಯಾವ ನಿಯಮಕ್ಕೆ ಉದಾಹರಣೆ? ಆಪ್ಷನ್ ಎ ಚಾರ್ಲ್ಸ್ ನಿಯಮ, ಆಪ್ಷನ್ ಬಿ ಬಾಯ್ಲ್ಸ್ ನಿಯಮ, ಆಪ್ಷನ್ ಸಿ ಅವಗಾಡ್ರೋ ನಿಯಮ, ಆಪ್ಷನ್ ಡಿ ಡಾಲ್ಟನ್ನ ನಿಯಮ. ಹಾಗಾದ್ರೆ ಸಾಮಾನ್ಯವಾಗಿ ನೋಡಿ, ಚಳಿಗಾಲಕ್ಕಿಂತ ಬೇಸಿಗೆ ಕಾಲದಲ್ಲಿ ಬಲೂನ್ಗಳು ಹೆಚ್ಚಾಗಿ ಒಡಿತಾವೆ, ಅದು ಯಾವುದು ನಿಯಮಕ್ಕೆ ಉದಾಹರಣೆ ಅಂತ ನೋಡಿದ್ರೆ ಆಪ್ಷನ್ ಎ ಚಾರ್ಲ್ಸ್ ನಿಯಮ. ಆಪ್ಷನ್ ಎ ಚಾರ್ಲ್ಸ್ ನಿಯಮಕ್ಕೆ ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳ್ಬೋದು. ಹಾಗಾದ್ರೆ ಚಾರ್ಲ್ಸ್ ನಿಯಮ ಅಂದರೆ ಏನಂತ ನೋಡೋದಾದ್ರೆ ಒಂದು ಸ್ಥಿರ ಒತ್ತಡ ಇದ್ದಾಗ, ಅಂದ್ರೆ ಸಾಮಾನ್ಯವಾಗಿ ಒಂದು ಸ್ಥಿರವಾಗಿ ಒತ್ತಡ ಪ್ರೆಷರ್ ಇದ್ದಾಗ ಏನಾಕೈತಿ ಅಂದ್ರೆ ಅದರಲ್ಲಿ ಏನಾಗ್ತೈತಿ, ತಾಪ ತಾಪದ ಪರಿಮಾಣ ಏನಾಗ್ತೈತಿ, ನೇರವಾಗಿರ್ತೈತಿ. ಹೌದಾ? ತಾಪ ಅದ್ರ ಗಾತ್ರಕ್ಕೆ ಏನಾಗ್ತೈತಿ, ನೇರವಾಗಿರ್ತೈತಿ. ಹಾಗಾಗಿ ಇದನ್ನು ಚಾರ್ಲ್ಸ್ ನಿಯಮ ಅಂತ ಹೇಳ್ಬೋದು. ಇಲ್ಲಿ ಏನಾಗ್ತೈತಿ ಅಂದ್ರೆ ಚಳಿಗಾಲಕ್ಕಿಂತ ಬೇಸಿಗೆ ಕಾಲದಲ್ಲಿ ಸಾಮಾನ್ಯವಾಗಿ ತಾಪ ಹೆಚ್ಚಾಗಿರ್ತೈತಿ. ಅಂಥ ಸಂದರ್ಭದಲ್ಲಿ ನಾವು ಬಲೂನನ್ನು ಊದಿದಂದ್ರೆ ಅದ್ರದ್ದು ಏನಾಕತಿ, ತಾಪದ ಜೊತೆಗೆ ಗಾತ್ರನೂ ದೊಡ್ಡದಾಕತಿ. ಗಾತ್ರ ಅದೇನಾಕತಿ, ತಾಪದ ಗಾತ್ರಕ್ಕೆ ನೇರವಾಗಿರೋದ್ರಿಂದ ಅಲ್ಲಿ ಏನಾಗ್ತದೆ, ಚಳಿಗಾಲಕ್ಕಿಂತ ಬೇಸಿಗೆ ಕಾಲದಲ್ಲಿ ಬಲೂನ್ಗಳು ಹೆಚ್ಚಾಗಿ ಹೊಡಿತಾವ ಅಂತ ಇದರಿಂದ ನಮ್ಗೆ ತಿಳ್ಕೊಬೋದು. ಹಾಗಾದ್ರೆ ನೂರ ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಚಾರ್ಲ್ಸ್ ನಿಯಮ ಅಂತ ಹೇಳ್ಬೋದು.
ಈಗ ನೂರ ಇಪ್ಪತ್ತನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ರಾಶಿ ಮತ್ತು ತೂಕಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಗುರುತಿಸಿ. ಆಪ್ಷನ್ ಎ, ರಾಶಿಯು ಬದಲಾಗುತ್ತದೆ, ತೂಕ ಬದಲಾಗುವುದಿಲ್ಲ. ನೆಕ್ಸ್ಟ್ ರಾ ಬಿ, ರಾಶಿಯು ಮತ್ತು ತೂಕ ಒಂದೇ ಆಗಿರುತ್ತದೆ. ಆಪ್ಷನ್ ಸಿ, ರಾಶಿಯು ಬದಲಾಗುವುದಿಲ್ಲ, ತೂಕ ಬದಲಾಗುತ್ತದೆ. ಆಪ್ಷನ್ ಡಿ, ರಾಶಿ ಮತ್ತು ತೂಕವನ್ನು ಕೆ ಜಿಯಲ್ಲಿ ಹೇಳುತ್ತಾರೆ. ಹಾಗಾದ್ರೆ ರಾಶಿ ಮತ್ತು ತೂಕ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಹೇ ಕೇ ಗುರುತಿಸಂದಾರ. ಹಾಗಾಗಿ ರಾಶಿ ಮತ್ತು ತೂಕ ಒಂದೇ ಆಗಿ ಆಗಿರ್ತದೆ. ರಾಶಿ ಮತ್ತು ತೂಕಗಳು ಎರಡೂ ಬೇರೆ ಬೇರೆ ಅದಾವೆ. ನೆಕ್ಸ್ಟ್ ರಾಶಿಯು ಬದಲಾಗುತ್ತದೆ ನೋಡ್ರಿ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ರಾಶಿಯು ಬದಲಾಗುವುದಿಲ್ಲ, ತೂಕ ಬದಲಾಗುತ್ತದೆ. ಸಾಮಾನ್ಯವಾಗಿ ರಾಶಿಯು ಯಾವ ಸ್ಥಳಕ್ಕೆ ಹೋದರೂ ಬದಲಾವಣೆ ಆಗುವುದಿಲ್ಲ. ಅದರ ತೂಕ ಏನು ಮಾಡ್ತೈತಿ, ಒಂದು ಸ್ಥಳದಿಂದ ಒಳಗೆ ಒಂದು ಕಡೆ ಹೋದಾಗ ಏನಾಗ್ತೈತಿ, ಅದರ ತೂಕದಲ್ಲಿ ವ್ಯತ್ಯಾಸ ಅಂದ್ರೆ ಬದಲಾವಣೆ ತೋರ್ತೈತಿ. ಹಾಗಾಗಿ ರಾಶಿ ಮತ್ತು ತೂಕಗಳು ಎರಡೂ ಒಂದೇ ಅಲ್ಲ, ರಾಶಿ ಮತ್ತು ತೂಕಗಳು ಎರಡೂ ಬೇರೆ ಬೇರೆ ಇದಾವೆ. ಮತ್ತು ರಾಶಿಯನ್ನು ನಾವು ಕೆ ಜಿದಾಗ ಅಳತೆ ಮಾಡ್ತೀವಿ, ತೂಕವನ್ನು ನಾವು ನ್ಯೂಟನ್ದಾಗ ಅಳತೆ ಮಾಡ್ತೀವಿ, ಹೌದಾ? ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ರಾಶಿಯು ಬದಲಾಗುವುದಿಲ್ಲ, ಅದರ ತೂಕ ಏನಾಕತಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಬದಲಾವಣೆ ಆಕೈತಿ. ಹಾಗಾದ್ರೆ ನೂರ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ option C is a right answer. ಹಾಗಾಗಿ ಯಾರೆಲ್ಲ ವಿಡಿಯೋನ ಇಲ್ಲಿವರೆಗೂ ಇಪ್ಪತ್ತು ಪ್ರಶ್ನೆ ಡಿಸ್ಕಸ್ ಮಾಡಿದ್ದೀನಿ, ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದಾರೆ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ. ಸಾಧ್ಯವಾದಷ್ಟು ಯಾರೆಲ್ಲ T E T, G P T, H S ಟಾರ್ಗೆ prepare ಆಗ್ತಾರಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.